ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಆ್ಯಂಡ್ ಇದುವರೆಗೂ ಕೂಡ ಸುಮಾರು ಥರದ ಒಂದು ಪ್ರಾಡಕ್ಟ್ಗಳನ್ನ ಮಾಡೋದನ್ನ ನಿಮಗೆ ಕಲಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಸುಮಾರು ಹೆಣ್ಮಕ್ಳು ಇವಾಗ ಮನೆಯಿಂದನೇ ಒಂದು ಚಿಕ್ಕ ಬಿಸ್ನೆಸ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕೆಲವರು ಭಯ ಪಡ್ತಾ ಇದ್ದೀರಿ ಇನ್ನೂವರೆಗೂ ಕೂಡ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಒಂದು ಸಾರಿ ಒಂದು ಹೆಜ್ಜೆನ ಮುಂದೆ ಇಟ್ಟು ನೋಡಿ. ಸೊ ಎಲ್ಲ ಸಕ್ಸಸ್ ತಾನಾಗೆ ಬರುತ್ತೆ. ಆ್ಯಂಡ್ ಮತ್ತೊಂದು, ಯಾರಿಗೆ ಇನ್ನೂ ಸೆಲ್ ಆಗ್ತಾ ಇಲ್ಲ ಅಷ್ಟೊಂದು ಅಂತ ಹೇಳ್ತಾ ಇದ್ರಿ, ಸೊ ಅಂಥವ್ರಿಗೆ ನಾನು ಹೆಲ್ಪ್ ಮಾಡ್ತೇನೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಪ್ಲೀಸ್ ನಂಗೆ ಮೇಲ್ ಮಾಡಿ, ಅದರ್ವೈಸ್ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿ. ಬಟ್ ಆದರೆ ನಿಮ್ಮ PRODUCT ಸ್ಯಾಂಪಲ್ಸ್ ನನಗೆ ಕಳಿಸ್ಬೇಕು, ಓಕೆನಾ? ಸೊ ಯಾವ ರೀತಿ ನೀವು ಪ್ಯಾಕಿಂಗ್ ಮಾಡ್ತೀರಿ, ಯಾವ ರೀತಿ ಪ್ಯಾಕಿಂಗ್ ಮಾಡಿಬಿಟ್ಟು ಯಾವ ರೀತಿ ನೀವು ಕಳಿಸ್ತೀರಿ ಕಸ್ಟಮರ್ಗೆ ಅನ್ನೋದನ್ನ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಒಂದು ರೀತಿಯಿಂದ ನೀವು ಅವ್ರಿಗೆ ಮಾಡಿ ಕಳಿಸಿದ್ರೆ, ಸೊ ನಾನಿಲ್ಲಿ ತೋರಿಸ್ತೀನಿ. ಸೊ ಸುಮಾರು ಆಡಿಯನ್ಸ್ ಇದ್ದಾರೆ, ಅದಲ್ಲದೂ ಕೂಡ ಇನ್ನೂ ಹಲವಾರು ಪ್ಲಾಟ್ಫಾರ್ಮ್ಗಳಲ್ಲಿ ನಾನು ಅದನ್ನು ಅಡ್ವರ್ಟೈಸ್ ಮಾಡ್ತೀನಿ. ಫ್ರೀ ಆಫ್ ಕಾಸ್ಟ್ ಇರುತ್ತೆ, ಯಾವುದೇ ರೀತಿ ನನ್ನ ಕಡೆಯಿಂದ ಚಾರ್ಜ್ ಮಾಡಲ್ಲ. ನಾನು ಜಸ್ಟ್ ನಿಮಗೊಂದು ಮನೆಯಿಂದಲೇ ಒಂದು ಏನಾದರೂ ಸ್ಟಾರ್ಟ್ ಮಾಡಲಿ, ಎಲ್ಲ ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ನಿಂತ್ಕೊಳ್ಳಿ ಅಂತ ಅಷ್ಟೇ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಹೀಗಾಗಿ ನಾವು ಆಫ್ಲೈನ್ ಕೂಡ ಇದೇ ವರ್ಕ್ ಮಾಡ್ತಾ ಇರೋದು, ಸುಮಾರು ಹೆಣ್ಮಕ್ಳಿಗೆ ನಾವು ಬೆಂಬಲ ಕೊಡ್ತಾ ಇರುವಂಥದ್ದು. ಸೊ ಅದೇ ರೀತಿ ನಿಮಗೂ ಕೂಡ ನಾನಿಲ್ಲಿ ಹೆಲ್ಪ್ ಮಾಡೋಣ ಅಂತ ಅಷ್ಟೇ. ಓಕೆ, ಸೊ ಇಂಟ್ರೆಸ್ಟ್ ಇದ್ದರೆ ಸೊ ಆ ರೀತಿ ಕೂಡ ನೀವು ಮಾಡ್ಬೋದು. ಬಟ್ ಅದೇ ಪ್ಯಾಕಿಂಗ್ ಯಾವ ರೀತಿ ಮಾಡ್ತಾ ಇದ್ದೀರಿ, PRODUCT ಯಾವ ರೀತಿ ನೀವು ಫಿನಿಶಿಂಗ್ ಮಾಡ್ತಾ ಇದ್ದೀರಿ, ಮತ್ತು ಎಷ್ಟು ಪ್ರೈಸಿಗೆ ಇಡ್ತಾ ಇದ್ದೀರಿ, ಮತ್ತು ಯಾವ್ಯಾವ ರೀತಿ ನಿಮ್ಮ ಹತ್ರ ವೆರೈಟೀಸ್ಗಳು ಪ್ರಾಡಕ್ಟ್ಗಳು ಸಿಗ್ತಾ ಇದೆ, ಸೊ ಎಲ್ಲವನ್ನು ಒಂದೊಂದು ಸ್ಯಾಂಪಲ್ನ ನನಗೆ ಕಳಿಸಿ. ಓಕೆ, ಸೊ ಅದಕ್ಕೋಸ್ಕರ ನೀವು ನನಗೆ ಮೇಲ್ ಮಾಡ್ಬೋದು, ಅದರ್ವೈಸ್ ಕಾಮೆಂಟಲ್ಲಿ ತಿಳಿಸಿ ನೀವು ಇಂಟ್ರೆಸ್ಟೆಡ್ ಇದ್ದೀರಿ ಇದಕ್ಕೆ ಅಂತ ಹೇಳಿ. ಇಲ್ಲ ಅಂತಂದರೆ ನೀವು ನನಗೆ ನೇರವಾಗಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಓಕೆ, ಸೊ ಇವತ್ತಿನ ವಿಡಿಯೋ ಮೇನ್ ಮುಖ್ಯವಾಗಿ ಒಂದು PRODUCT ಮಾಡೋದನ್ನು ತೋರಿಸ್ತಾ ಇದ್ದೀನಿ ಸ್ಪೆಷಲಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಅಂತ ಪ್ರಾಡಕ್ಟ್ನ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಹಳೆ ಸೀರೆನ ಬಳಸ್ಕೊಂಡ್ಬಿಟ್ಟು. ಸೊ ಇದನ್ನು ನೀವು ಮನೇಲಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ಒಂದೇ ಒಂದು PRODUCT ಕೂಡ ನೀವು ಡೈಲಿ ಮಾಡ್ತಾ ಹೋದ್ರಿ ಅಂತಂದರೆ, ಒಬ್ಬರೇ ಇದ್ರಿ ಮನೇಲಿ, ಯಾರು ಹೆಣ್ಮಕ್ಳಿಲ್ಲ, ನಾವು ಒಬ್ಬಳೇ ಇರೋದು ಅಂತಂದರೆ ನೀವು ನಿಮ್ಮ ಕಡೆಯಿಂದ ಒಂದೇ ಒಂದು PRODUCT ರೆಡಿ ಮಾಡ್ಬೋದು ಈಸಿಲಿ. ಇಲ್ಲಪ್ಪ ಇಬ್ಬರು ಮೂರು ಜನ ಇದ್ದೀವಿ ಅಂತಂದರೆ ಎರಡು ಪ್ರಾಡಕ್ಟು ತುಂಬ ಈಸಿಯಾಗಿ ಆಗುತ್ತೆ. ಸೊ ಈ ಪ್ರಾಡಕ್ಟು ಒಂದೊಂದು ಪ್ರಾಡಕ್ಟು ಮಾರ್ಕೆಟಲ್ಲಿ ನಿಮಗೆ ಆಫ್ಲೈನು ಮತ್ತು ಆನ್ಲೈನ್ ಕೂಡ ಕಂಪೇರ್ ಮಾಡಿದ್ರು ಕೂಡ ನಿಮಗೆ ಇವಾಗ ನಾರ್ಮಲಿ ಯಾರಾದರೂ ಅಕ್ಕಪಕ್ಕದವ್ರು ಕೂಡ ತೊಗೊಂಡ್ರು ಕೂಡ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿಗೆ ತೊಗೋತಾರೆ. ಓಕೆ, ಸೊ ಬಟ್ ಆದರೆ ಫಿನಿಶಿಂಗ್ ಚೆನ್ನಾಗಿರಬೇಕು, ಪ್ರಾಕ್ಟೀಸ್ ಮಾಡಿ ಒಂದು ಬಿಟ್ಟು ಎರಡು ಸಾರಿ. ಸೊ ಇವಾಗ ನಾನು ಹೇಳುವಂಥ ಏನು ಹಳೆ ಸೀರೆನ ಬಳಸ್ಕೊಂಡು ಏನು PRODUCT ಮಾಡ್ತಾ ಇದ್ದೀನಿ, ಅದನ್ನು ಹೇಗೆ ಮಾರ್ಕೆಟಿಂಗ್ ಮಾಡೋದು ಅಂತ ಕೆಲವೊಂದು ಟಿಪ್ಸ್ಗಳ ಜೊತೆಗೆ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಈಗ ಯಾವುದೇ ಪಾಯಿಂಟ್ಗಳನ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇವಾಗ ಫಸ್ಟಿಗೆ ಸೊ ಇವತ್ತೊಂದು ಹಳೆ ಸೀರೆ, ಕಾಟನ್ ಬಟ್ಟೆ ಏನಾದರೂ ಹಳೆ ಸೀರೆ ಏನಾದರೂ ನಿಮ್ಮ ಹತ್ರ ಇದ್ದರೆ ಆ ಸೀರೆ ಬಳಸ್ಕೊಂಡು ಹೇಗೆ ಒಂದು ಪ್ರಾಡಕ್ಟ್ನ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಆ್ಯಂಡ್ ಫಿನಿಶಿಂಗ್ ಹೇಗಿರುತ್ತೆ ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇದನ್ನು ನಾನೇ ಖುದ್ದಾಗಿ ಒಂದ್ಸಾರಿ ಟ್ರೈ ಮಾಡಿ ನೋಡಿದ್ದೆ. ನನಗೆ ಒಂದು ಐದರಿಂದ ಆರು ಆರ್ಡರ್ಸ್ಗಳು ಬರ್ತಾ ಇತ್ತು. ಬಟ್ ನಾನು ಮಧ್ಯದಲ್ಲಿ ಸ್ಟಾಪ್ ಮಾಡಿದೆ, ಯಾಕಂದರೆ ಇದರಲ್ಲಿ ತುಂಬಾ ಸ್ವಲ್ಪ ಟೈಮ್ ಹಿಡಿಯುತ್ತೆ, ನಾನು ಒಬ್ಬಳೇ ಇದ್ದೀನಿ. ಸೊ ಹೀಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ಹೀಗಾಗಿ ನಾವೇನು ಮಾಡಿದ್ವಿ ಅಂತಂದರೆ ನಮ್ಮ ಸಮೂಹ ಸಂಘದ ಏನು ಹೆಣ್ಮಕ್ಳಿದ್ದಾರೆ ಅವ್ರಿಗೆ ಇದನ್ನು ಫಾರ್ವರ್ಡ್ ಮಾಡಿಬಿಡ್ತೀವಿ ನಾವು ಆರ್ಡರ್ಸ್ಗಳನ್ನು. ಸೊ ಅವ್ರು ಮಾಡ್ತಾರೆ ಇದನ್ನೆಲ್ಲ. ಓಕೆ, ಸೊ ಅವ್ರಿಗೆ ಕಲಿಸ್ಕೊಡೋದೇ ನನ್ನ ಕೆಲಸ ಅಷ್ಟೇ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇದೊಂದು ಹಳೆ ಸೀರೆ. ಇಲ್ಲಿ ಬ್ಲ್ಯಾಕ್ ಆ್ಯಂಡ್ ರೆಡ್ ನಾನು ಕಾಂಬಿನೇಷನ್ ತೊಗೊಂಡಿದ್ದೀನಿ. ಎರಡು ಪದರು ಕೆಳಗಡೆ ನಾನು ಕಾಟನ್ ಪಿಂಕ್ ಸಾಡಿ ಹಾಕ್ತಾ ಇದ್ದೀನಿ, ಮೇಲ್ಗಡೆ ಈ ರೀತಿ ನಾನು ಒಂದು ಇದನ್ನು ಹಾಕ್ತಾ ಇದ್ದೀನಿ, ಏನು ರೆಡ್ ಕಲರು ಮತ್ತು ಬ್ಲ್ಯಾಕ್ ಕಲರ್ದು ಕಾಂಬಿನೇಷನ್. ಸೊ ಇದು ಕವರ್ ಆ್ಯಕ್ಚುಲಿ ನಾನು ಹೊಲ್ದಿರುವಂಥದ್ದು. ಕವರ್ ಇದೇ ರೀತಿ ನೀವು ರೆಡಿ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ನೀವು ಇದನ್ನು ಯಾವಾಗ ಹೊಲಿಯೋಕೆ ಸ್ಟಾರ್ಟ್ ಮಾಡ್ತೀರಿ, ಸಿಂಗಲ್ ಒಂದು ಬೆಡ್ಶೀಟ್ ಸೈಜ್ ತೊಗೊಳ್ಳಿ. ಇದರಲ್ಲಿ ಸೈಜ್ ಬಗ್ಗೆ ಹೇಳೋದಾದರೆ ಓಕೆ, ಸಿಂಗಲ್ ಬೆಡ್ಶೀಟ್ ಫಸ್ಟಿಗೆ ಮಾಡಿ ನೋಡಿ, ನಂತರ ಇದು ಫಿನಿಶಿಂಗ್ ಚೆನ್ನಾಗಿ ಬಂತು ಅಂತಂದರೆ ನೀವು ಮಾಡ್ಬೋದು. ನೋಡ್ತಾ ಇದ್ರಿಲ್ಲ, ಇದನ್ನೆಲ್ಲ ನಾನೇ ಮಾಡಿರುವಂಥದ್ದು, ಇದು ಮಷೀನಿಂದ ಮಾಡಿರುವಂಥದ್ದು. ಸೊ ತುಂಬ ಚೆನ್ನಾಗಿ ಪ್ರೊಫೆಷ್ನಲ್ ಆಗಿ ಇದು ರೆಡಿ ಆಗಿರುವಂಥದ್ದು. ಇದು ಆ್ಯಕ್ಚುಲಿ ಸ್ಟಾರ್ಟಿಂಗ್ ನಾನು ಮಾಡುವಾಗ ನನಗೂ ಕೂಡ ಸ್ವಲ್ಪ ಭಯ ಆಯಿತು, ಇದು ಚೆನ್ನಾಗಿ ಫಿನಿಶಿಂಗ್ ಬರುತ್ತೋ ಇಲ್ವೋ ಅಂತ. ಬಟ್ ಆದರೆ ಇದ್ರದ್ದು ಫೈನಲ್ ರಿಸಲ್ಟು ನಿಮ್ಮ ಕಣ್ಮುಂದೆ ಇದೆ. ನಿಮ್ಗೆ ಹೇಗೆ ಅನಿಸ್ತು ಅಂತ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಆ್ಯಂಡ್ ಇದೆಲ್ಲ ಒಂದು ಪ್ಲಾಸ್ಟಿಕ್ ಥ್ರೆಡ್ ಅಂತ ಬರುತ್ತೆ, ಪ್ಲಾಸ್ಟಿಕ್ ಒಂದು ದಾರ ಅಂತ ಬರುತ್ತೆ, ಅದರಿಂದ ಇದನ್ನೆಲ್ಲ ಮಷಿನ್ ಮೇಲೆ ಈ ರೀತಿ ಡಿಸೈನ್ಗಳನ್ನು ಹಾಕಿರುವಂಥದ್ದು. ಸೊ ಇದು ಇವಾಗ ಪ್ರೊಫೆಷ್ನಲ್ ಆಗಿ ಕಾಣಿಸ್ತಾ ಇದೆ. ನಾರ್ಮಲಿ ನಿಮ್ಮ ಹತ್ರ ಇದೆಲ್ಲ ಮಾಡೋಕ್ಕಾಗಲ್ಲಪ್ಪ ಅಂತಂದರೆ, ಮಷೀನ್ ಇಲ್ಲ ಅಂತ ಅನ್ನೋ ಹೆಣ್ಮಕ್ಳಿದ್ರೆ ಕೈಯಿಂದ ಚಿಕ್ಕ ಚಿಕ್ಕ ಹೊಲಿಗೆ ಹಾಕಿ, ಕೌದಿಗೆಲ್ಲ ಹೊಲಿಗೆ ಹಾಕ್ತೀವಲ್ವಾ, ಆ ರೀತಿ ಚಿಕ್ಕ ಚಿಕ್ಕ ಹೊಲಿಗೆನ ತುಂಬ ಚೆನ್ನಾಗಿ ಒಳ್ಳೆ ಒಂದು ಫಿನಿಶಿಂಗ್ ಮಾಡಿ ಕೊಟ್ರಿ ಅಂತಂದರೆ ಜನ ತಗೋತಾರೆ. ಇನ್ನು ಯಾವುದೇ ಒಂದು ಪ್ರಾಡಕ್ಟ್ನ ನಾವು ಮಾರುವಾಗ ಅದರ ವಿಶೇಷತೆಯನ್ನು ಕೂಡ ನಾವು ಹೇಳಬೇಕಾಗುತ್ತೆ ಕಸ್ಟಮರ್ಗೆ, ಅಂದಾಗ ಮಾತ್ರ ಅದು ಸೆಲ್ ಔಟ್ ಆಗುತ್ತೆ. ಸೊ ಇದು ತುಂಬ ಲೈಟ್ ವೇಟ್ ಇದೆ ಸ್ನೇಹಿತರೆ. ಆ್ಯಂಡ್ ಈಸಿಲಿ ನಾವು ಇದನ್ನು ಪ್ರವಾಸಕ್ಕೆ ಅಥವಾ ಎಲ್ಲಾದರೂ ಟ್ರಾವೆಲ್ ಮಾಡುವಾಗ ತೊಗೊಂಡು ಹೋಗ್ಬೋದು. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದನ್ನು ಎತ್ಕೊಂಡು ಓಡಾಡ್ಬೋದು, ಏನು ತೊಂದರೆ ಇಲ್ಲ. ತುಂಬ ಚಿಕ್ಕದು, ತುಂಬ ತೆಳುವಾಗಿರುವಂಥದ್ದು, ತುಂಬ ಹೆವಿ ಏನಿಲ್ಲ. ಮತ್ತೊಂದು ಇದು ತುಂಬಾ ಗರ್ಮ್ ಮಾಡುತ್ತೆ. ಅಂದರೆ ಇದು ಇವಾಗ ನೀವು ದೊಡ್ಡ ದೊಡ್ಡ ಬ್ಲ್ಯಾಂಕೆಟ್ಗಳನ್ನ ತೊಗೊಂಡು ಹೋಗೋ ಅವಶ್ಯಕತೆ ಇಲ್ಲ. ಚಿಕ್ಕ ಚಿಕ್ಕ ಈ ರೀತಿ ರಜಾಯಿ ಅಂತ ಇರುತ್ತೆ, ಚಿಕ್ಕ ಚಿಕ್ಕ ಅಷ್ಟೇ ಫೋಲ್ಡ್ ಮಾಡ್ಕೊಂಡು ತೊಗೊಂಡು ಹೋದ್ರೆ ಹೀಟ್ ಇರುತ್ತೆ ಇದು ತುಂಬಾನೇ. ಸೊ ಎಲ್ಲಾದ್ರೂ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಎಲ್ಲಾದ್ರೂ ಹೋಗ್ತಾ ಇದೀವಿ ಅಂತಂದ್ರೆ ಸೊ ಈ ರೀತಿ ನೀವು ಇದನ್ನ ಯೂಸ್ ಮಾಡ್ಬೋದು. ಇನ್ನು ಇದಲ್ದ್ರೆ ಇಲ್ಲಿ ಬ್ಯಾಕ್ ಸೈಡ್ ನೀವು ನೋಡ್ತಾ ಇದ್ರಿ ಯಾವ ರೀತಿ ನಾನು ಇಲ್ಲಿ ಡಿಸೈನ್ ಮಾಡಿದ್ದೀನಿ ಅಂತ. ಯಾಕಂದ್ರೆ ಫ್ರಂಟಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಸೊ ಬ್ಯಾಕಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಇದು ಕಾಟನ್ ಸೀರೆನೇ ಹಾಕಿರುವಂಥದ್ದು. ಸೊ ಇದನ್ನ ಈ ರೀತಿ ಹಾಕಿ ನಾನು ಫಿನಿಶಿಂಗ್ ಮಾಡಿದ್ದೀನಿ. ಇದ್ರ ಮಧ್ಯದಲ್ಲಿ ಸುಮಾರು ಜನ ಹೆಣ್ಮಕ್ಳು ಹಳ್ಳಿನ ಯೂಸ್ ಮಾಡ್ತಾರೆ. ಹಳ್ಳಿ ಅಂದ್ರೆ ಹತ್ತಿ ಅಂತ ಹೇಳ್ತೀವಿ ನಾವು, ಹತ್ತಿ ಯೂಸ್ ಮಾಡ್ತಾರೆ. ಹತ್ತಿ ಯೂಸ್ ಮಾಡಬೇಡಿ. ಸೊ ಇಲ್ಲಿ ನೀವು ಫೈಬರ್ನ ಯೂಸ್ ಮಾಡಬೇಕಾಗುತ್ತೆ. ಓಕೆ, ಸೊ ಫೈಬರ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿದು ಫಿನಿಶಿಂಗ್ ಬರುತ್ತೆ. ಸೊ ಅದ್ರ ಬಗ್ಗೆ ಇವತ್ತು ಡೀಟೇಲಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದನ್ನ ನಾನು ಆ್ಯಕ್ಚುಲಿ ಯಾಕೆ ತಯಾರು ಮಾಡಿದೆ ಅಂತ ಕೂಡ ಹೇಳ್ತೀನಿ. ಇದು ನೋಡಿ ಇವಾಗ ರೆಡಿ ಆಗಿರುವಂಥದ್ದು. ಸೊ ಇದು ಇವಾಗ ನಾನು ಸುಮಾರು ಒಂದು ಅಕ್ಕಪಕ್ಕದ ಜನರಿಗಾಯಿತು, ನನಗೆ ಗೊತ್ತಿರೋರಿಗೆ ಇದನ್ನು ನಾನು ತೋರಿಸಿದ್ದೆ, ನಾನು ಮಾಡಿದ್ದೀನಿ ಅಂತ ಹೇಳಿ. ಸೊ ಸುಮಾರು ಜನ ಇದಕ್ಕೆ ಆರ್ಡರ್ ಕೊಡ್ತಾ ಇದ್ರು, ಮೂರು ಸಾವಿರದಿಂದ ನಾಲ್ಕು ಸಾವಿರದವರೆಗೂ ಕೊಡ್ತೀವಿ, ಬಟ್ ಆದ್ರೆ ನಮಗೆ ಹೇಳಿರುವಂಥ ಕಲರ್ ಕಾಂಬಿನೇಷನ್ ಮೇಲೆ ಇದನ್ನು ತಯಾರು ಮಾಡಿಕೊಡಿ ಅಂತ ಹೇಳ್ತಾ ಇದ್ರು. ಬಟ್ ಆದರೆ ನಾವು ಏನು ಮಾಡಿದ್ವಿ ಅಂತಂದರೆ ಈ ಒಂದು ಪ್ರಾಡಕ್ಟ್ನ ಇಲ್ಲಿ ನಮ್ಮ ಒಂದು ಹೆಣ್ಮಕ್ಳು ಏನಿದ್ದಾರೆ ಹಳ್ಳಿ ಜನ ಅವ್ರಿಗೆ ಕೊಟ್ಟಿರ್ತೀವಿ. ಸೊ ಇಲ್ಲಿ ನೋಡ್ತಾ ಇದ್ರೆ ಹಳೆಯ ಆಲ್ರೆಡಿ ಒಂದು ರಜಾಯಿ ಇತ್ತು, ಇದು ಈ ರೀತಿ ಆಲ್ರೆಡಿ ಹಾಳಾಗಿತ್ತು ಆ್ಯಕ್ಚುಲಿ. ಸೊ ಇದನ್ನು ಬಿಸಾಕ್ ಅಂತ ಹೇಳಿದ್ರು ಮನೆಯಲ್ಲಿ. ಬಟ್ ಆದರೆ ನನಗೆ ಮನಸ್ಸಾಗ್ತಾ ಇರಲಿಲ್ಲ, ಯಾಕಂದರೆ ಇದು ಒಬ್ಬರ ನೆನಪಿದೆ ಆ್ಯಕ್ಚುಲಿ. ಮನೇಲೇನೆ ನಮ್ಮ ಮಾವನವರು ಆಲ್ರೆಡಿ ಜಾಬ್ ಮಾಡುವಾಗ ಇದನ್ನು ತೊಗೊಂಡಿದ್ರು ಜೈಪುರ್ಗೆ ಹೋದಾಗ. ಸೊ ಇದೊಂದು ನೆನಪಿತ್ತು ಆ್ಯಕ್ಚುಲಿ. ಸೊ ಇದನ್ನು ಬಿಸಾಕೋನೋ ಬೇಡವೋ ಅಂತ ಸುಮಾರು ಜ ಬಾರಿ ನಾನು ಯೋಚನೆ ಮಾಡಿದೆ. ಸೊ ನಾನೇನು ಮಾಡಿದೆ, ಇದನ್ನು ರೀಯೂಸ್ ಮಾಡ್ಬೋದಾ ಮತ್ತು ರೀಕ್ರಿಯೇಟ್ ಏನಾದರೂ ಮಾಡ್ಬೋದಾ ಅಂತ ನಾನು ಸ್ವಲ್ಪ ತಲೆ ಓಡಿಸಿದೆ. ಸೊ ನಂತರ ನಾನೇನಂದೆ, ಇದನ್ನು ಬಿಸಾಕಕ್ಕೆ ಹೋಗಬೇಡಿ, ಇದನ್ನು ಹಾಗೇನೇ ಇಡಿ. ಮತ್ತು ಮೇಲ್ಗಡೆ ಬಟ್ಟೆ ನೋಡಿದ್ರೆ ಅದು ಕೂಡ ತುಂಬ ನಸುದು ಹೋಗ್ತಾ ಇದೆ, ಅಂದರೆ ಹರಿದು ಹೋಗ್ತಾ ಇದೆ ಮೇಲ್ಗಡೆ ಬಟ್ಟೆ ಹಾಕಿರುವಂಥದ್ದು ಕೂಡ. ನಾನೇನು ಮಾಡಿದೆ ಅಂತಂದರೆ ಇದನ್ನು ನಾನೇ ಮತ್ತೆ ರೀಕ್ರಿಯೇಟ್ ಮಾಡೋಣ ಅಂತ ಹೇಳಿ ಬ್ಲ್ಯಾಕ್ ಮತ್ತು ರೆಡ್ ಕಾಂಬಿನೇಷನ್ ತೊಗೊಂಡಿರುವಂಥದ್ದು. ಸೊ ಇದು ಸ್ವಲ್ಪ ಬ್ರೈಟಾಗಿ ಕಾಣಿಸುತ್ತೆ, ಯಾಕಂದರೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಹೊತ್ಕೊಳ್ಳುವಾಗ ರೆಡ್ ಕಲರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೀಗಾಗಿ ನಾನು ಇದನ್ನು ಸ್ಟಾರ್ಟ್ ಮಾಡಿದೆ. ಸೊ ಸ್ಟಾರ್ಟಿಂಗಲ್ಲಿ ಈ ರೀತಿ ಅದರಲ್ಲಿ ಇರುವಂಥ ಹೊಲಿಗೆಗಳನ್ನು ಏನಿತ್ತಲ್ಲ ಹೊಲಿಗೆ, ಅದನ್ನು ಕಟ್ ಮಾಡಿ ಕಟ್ ಮಾಡಿ ನಾನು ತೆಗಿತಾ ಹೋದೆ. ಇದು ಸ್ವಲ್ಪ ಟೈಮ್ ಹಿಡೀತು ನನಗೆ, ಅಂದಾಜು ಒಂದು ಎರಡು ಮೂರು ತಾಸು ಹೋಗಿದೆ ಆ್ಯಕ್ಚುಲಿ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅದ್ರ ಸ್ಟಾರ್ಟಿಂಗಲ್ಲಿ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಯಾಕಂದರೆ ನಾನು ಆಲ್ರೆಡಿ ಇರುವಂಥ ರಜಾಯಿನ ಕಟ್ ಮಾಡಿ ಅದರಲ್ಲಿರುವಂಥ ಮತ್ತೆ ಅದನ್ನು ಹಳ್ಳಿ ಎಲ್ಲ ಅಂದರೆ ಫೈಬರ್ ತೆಗೆದ್ಬಿಟ್ಟು ಮತ್ತೆ ರೀಕ್ರಿಯೇಟ್ ಮಾಡಿರುವಂಥದ್ದು. ಇದಕ್ಕೇನಾಗುತ್ತೆ, ಡಬಲ್ ಒಂದು ಮೆಹನತ್ ಆಗುತ್ತೆ, ಡಬಲ್ ಒಂದು ನೀವು ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ ಅಂತ ಹೇಳಬೇಕು, ಶ್ರಮ ಪಡಬೇಕಾಗುತ್ತೆ. ಸೊ ಹೀಗಾಗಿ ಬಟ್ ಆದರೆ ನೋ ಪ್ರಾಬ್ಲಮ್. ಇಲ್ಲಿ ನಾವು ಹೊಸದಾಗಿ ಈ ರೀತಿ ಏನಾದರೂ ಮಾಡಿದಾಗ ತುಂಬ ಖುಷಿ ಕೂಡ ಕೊಡುತ್ತೆ. ಇದರಲ್ಲಿ ಫೈಬರ್ ತುಂಬ ಚೆನ್ನಾಗಿತ್ತು. ಸೊ ಈ ಸ್ವಲ್ಪ ಸ್ವಲ್ಪ ಕಟ್ಟಾಗಿದೆ. ಆ್ಯಂಡ್ ಇಲ್ಲಿ ಬಾರ್ಡರ್ಗೆ ನಾನು ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೀನಿ. ಪಟ್ಟಿ ಇವಾಗ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಸೊ ಇಲ್ಲಿ ಸಿಂಪಲಾಗಿ ನೀವು ಏನು ಮಾಡಬೇಕಾಗಿಲ್ಲ, ಅಳತೆ ಅಂತಂದರೆ ನಾನು ಹೇಳಿದ್ನಲ್ವಾ, ಸಿಂಗಲ್ ಬೆಡ್ಶೀಟ್ ತೊಗೊಳ್ಳಿ. ಸಿಂಗಲ್ ಬೆಡ್ಶೀಟ್ ತೊಗೊಂಡು ಅದ್ರದ್ದೊಂದು ಅಳತೆ ತೊಗೊಂಡು ನಿಮಗೆ ಹೇಗೆ ಬೇಕೋ ನೀವು ಹಾಗೆ ಮಾಡ್ಬೋದು. ಇಲ್ಲಾಂದರೆ ಪ್ಲೇನ್ ಅದೇ ರೀತಿಯೇ ಮಾಡಿ, ಯಾವುದೇ ರೀತಿ ಪಟ್ಟಿ ಕೊಡಲೇಬೇಕಂತ ಇಲ್ಲ. ಬಟ್ ನಾನು ಸ್ವಲ್ಪ ಅಟ್ರಾಕ್ಟಿವ್ ಆಗಿರಲಿ ಅಂತ ನೋಡೋಣ, ಟ್ರೈ ಮಾಡೋಣ ಅಂತ ಇದನ್ನು ಸ್ಟಾರ್ಟ್ ಮಾಡಿದೆ. ಸೊ ಇದನ್ನು ಇವಾಗ ನೀವು ನೋಡ್ತಾ ಇದ್ದೀರಿ. ಇದನ್ನ ಮೊದಲು ನಾನು ಪಟ್ಟಿನ ಹೊಲ್ಕೊಂಡ್ಬಿಡ್ತೀನಿ. ಅದಾದ ನಂತರ ಅಂದರೆ ಪಟ್ಟಿ ಏನಿರುತ್ತೆ ಅಂದರೆ ಕಟ್ ಕಟ್ಟಾಗಿತ್ತು. ಸೊ ಅದನ್ನು ಜಾಯಿಂಟ್ ಮಾಡ್ತಾ ಇದ್ದೀನಿ ನಾನು. ಜಾಯಿಂಟ್ ಮಾಡಿ ಒಂದು ಕರೆಕ್ಟ್ ಲೆವೆಲಲ್ಲಿ ಸ್ಟ್ರೇಟಾಗಿ ಚೌಕೋರಲ್ಲಿ ಇದು ಬರಬೇಕು. ಅದಾದ ನಂತರ ಇಲ್ಲಿ ಸೀರೆ ಜೊತೆಗೆ ನಾನಿಲ್ಲಿ ರೆಡ್ ಕಲರ್ದು ಕವರ್ ಏನಿತ್ತಲ್ವ, ಒಂದು ಕಡೆ ಮಾತ್ರ ಇದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಅಂದರೆ ಕೆಳಗಡೆ ಸೈಡು ಒಂದು ಕಡೆ ಮಾತ್ರ ಸ್ಟಿಚ್ ಮಾಡಬೇಕು, ಮತ್ತು ಮೂರು ಕಡೆ ಏನು ಮಾಡ್ಬೇಕಂದ್ರೆ ಓಪನ್ನೇ ಇರಬೇಕದು. ಓಕೆ, ಸೊ ಹೇಗಂತ ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ, ಆ ರೀತಿ ನೀವು ಮಾಡಬೇಕಾಗುತ್ತೆ. ಇವಾಗ ನಾನು ಇದನ್ನು ಹೊಲ್ದಾಗಿದೆ. ಆ್ಯಂಡ್ ಮಧ್ಯದಲ್ಲಿ ಯಾವುದೇ ರೀತಿ ಸ್ಟಿಚ್ ಎಲ್ಲ ನೋಡ್ತಾ ಇದ್ರೆ ಪ್ಲೇನ್ ಬಟ್ಟೆ ಇರುವಂಥದ್ದು. ಸೊ ಇವಾಗ ಇದರಲ್ಲಿ ಫೈಬರ್ ಹಾಕಬೇಕು. ಫೈಬರು ನಿಮಗೆ ತುಂಬ ಕಾಸ್ಟ್ಲಿ ಸಿಗೋದಿಲ್ಲ ಸ್ನೇಹಿತರೆ. ನೀವು ಸಿಂಪಲಾಗಿ ಹತ್ತಿ ಅಂಗಡಿಗೆ ಹೋದರೆ ಫೈಬರ್ ಕೊಡ್ತಾರೆ ಅವರು. ಆ್ಯಂಡ್ ಇದು ಕಾಟನ್ ಸೀರೆ. ಕಾಟನ್ನು ನಿಮ್ಗೆ ಗೊತ್ತಿರ್ಬೋದು, ಕಾಟನ್ ಮನೇಲಿ ಏನು ಯೂಸ್ ಮಾಡ್ತಾ ಇಲ್ಲ ಅಂತಂದರೆ ಸೀರೆಗಳನ್ನ. ಸೊ ಈ ರೀತಿ ಒಂದು ರೆಡಿ ಮಾಡಿ ನೋಡಿ. ಸೊ ಇಲ್ಲಿ ಕಾಟನ್ ಸೀರೆನ ನಾನೇನು ಮಾಡಿದ್ದೀನಿ, ಒಂದು ಕಡೆ ಒಂದು ರೆಡ್ ಕಲರು ಮತ್ತು ಕಾಟನ್ ಬಟ್ಟೆ ಎರಡು ಮಿಕ್ಸ್ ಮಾಡಿ ಒಂದು ಮೂಲೆ ಅಂದರೆ ಕೊನೆಯದಲ್ಲಿ ಲಾಸ್ಟಿಗೆ ವಿಡ್ತ್ ಅಂತ ಹೇಳ್ತೀವಿ, ವಿಡ್ತಲ್ಲಿ ಒಂದು ಪಾರ್ಟಲ್ಲಿ ನಾನು ಅದನ್ನು ಸ್ಟಿಚ್ ಹಾಕಿದ್ದೀನಿ. ಓಕೆ, ಸೊ ಮೂರು ಪಾರ್ಟು ನಾವು ಅದನ್ನು ಓಪನ್ ಇಡೋಣ. ಸೊ ಫೈಬರ್ ನಿಮಗೆ ಒಂದು ಐವತ್ತು ರೂಪಾಯಿಗೆ ಒಂದು ಎರಡು ಕೆ ಜಿ ಅದು ಕೊಡ್ತಾರೆ, ತುಂಬ ಸಸ್ತಾ ಇರುತ್ತೆ ಅದು. ಬಟ್ ಅದ್ರ ಹೀಟ್ ತುಂಬ ಕೊಡುತ್ತದು. ಓಕೆ, ಸೊ ಇದನ್ನು ನಾನು ಸೈಜಲ್ಲಿ ಸಿಂಗಲ್ ಬೆಡ್ಶೀಟ್ ಮಾಡಿದ್ದೀನಿ. ನೀವು ಬೇಕು ಅಂತಂದರೆ ಚಿಕ್ಕ ಚಿಕ್ಕ ಟಾವೆಲ್ ಥರ ಅಥವಾ ಮಕ್ಕಳನ್ನ ಮಲಗಿಸಕ್ಕೆ ಮಾಡ್ತೀವಲ್ವಾ, ಚಿಕ್ಕ ಚಿಕ್ಕ ಅದೇ ಹುಟ್ಟಿದಂಥ ಮಕ್ಕಳಿಗೋಸ್ಕರ ನೀವು ಇದನ್ನು ಹೊಲಿಬೋದು. ಚಿಕ್ಕ ಚಿಕ್ಕದಂಥದ್ದು ಒಂದು ಸೈಜ್ ತೊಗೊಂಡ್ಬಿಟ್ಟು ಅದೇ ತಾನೇ ಹುಟ್ಟಿದಂಥ ಮಕ್ಕಳಿಗೆ ಮೇಲ್ಗಡೆ ಎಲ್ಲ ಸ್ವಲ್ಪ ಸ್ಟೀಕರ್ಸ್ ಎಲ್ಲ ಹಚ್ಬಿಟ್ಟು ಸ್ವಲ್ಪ ಡೆಕೋರೇಷನ್ ಮಾಡಿ ನೀವು ಇದನ್ನು ಸೆಲ್ ಔಟ್ ಮಾಡ್ಬೋದು. ತುಂಬ ಜನ ತಗೋತಾರೆ ಇದನ್ನು. ಓಕೆ, ಡೆಲಿವರಿ ಹಾಸ್ಪಿಟ್ಲಲ್ಲೆಲ್ಲ ತುಂಬ ಜನ ತಗೋತಾರೆ. ಮಳೆಗಾಲದಲ್ಲಿ ಯಾರಾದರೂ ಡೆಲಿವರಿ ಆಗಿರುತ್ತೆ, ಚಳಿಗಾಲದಲ್ಲಿ ಡೆಲಿವರಿ ಆಗಿರುತ್ತೆ, ಆವಾಗ ಏನು ಮಾಡ್ತಾರೆ ಅಂದರೆ ಈ ರೀತಿ ಪ್ರಾಡಕ್ಟು ಸ್ವಲ್ಪ ಯೂನಿಕ್ ಅನಿಸುತ್ತೆ ಜನರಿಗೆ. ಸೊ ಅವ್ರು ತೊಗೊಂಡೇ ತಗೋತಾರೆ. ನೀವೇನು ಹಾಸ್ಪಿಟ್ಲಲ್ಲಿ ಯಾರು ಶಾಪ್ ಇರುತ್ತಲ್ವಾ, ಇವಾಗ ನಾರ್ಮಲಿ ಯಾವುದಾದೊಂದು ಡೆಲಿವರಿ ಶಾಪ್ ಅದು ಸಾರಿ ಹಾಸ್ಪಿಟ್ಲಲ್ಲಿ ಅಲ್ಲಿ ಅವ್ರಿಗೆ ನೀವು ಒಂದ್ಸಾರಿ ಇನ್ಫಾರ್ಮೇಷನ್ ಕೊಟ್ಟರೆ ಯಾರಿಗಾದ್ರೂ ಅದೇ ತಾನೇ ಡೆಲಿವರಿ ಆದವರು ಹುಡುಕ್ತಾ ಇರ್ತಾರೆ ಚಿಕ್ಕ ಚಿಕ್ಕ ಮಕ್ಕಳದ್ದು ಹೊದಿಕೆ ಎಲ್ಲ ಬೇಕು ಅಂತ. ಸೊ ಅವ್ರು ನಿಮ್ಮ ಹತ್ರ ತೊಗೊತಾರೆ.
ಸೊ ಇಲ್ಲಿ ನೋಡ್ತಾ ಇದ್ರೆ ಫೈಬರ್ ಇದು ಲೇಯರ್ ಲೇಯರ್ ಆಗಿ ಓಪನ್ ಆಗುತ್ತೆ. ಓಕೆ, ಈ ರೀತಿ ಒಂಥರ ಚಾದರ್ ಇರುತ್ತಲ್ವ, ಚಾದರ್ ಅಥವಾ ಈ ರೀತಿ ಏನು ಎಳೆ ಎಳೆಯಾಗಿ ತೆಗಿಬೇಕಾಗುತ್ತೆ ಅದನ್ನು. ಸೊ ನಾನೇನು ಮಾಡ್ತಿದ್ದೆ, ಸ್ವಲ್ಪ ಸ್ವಲ್ಪ ಎಳೆ ಎಳೆಯಾಗಿ ಬಿಡಿಸ್ಕೊಂಡು ಕರೆಕ್ಟಾಗಿ ಈ ಒಂದು ಬೆಡ್ಶೀಟ್ ಮೇಲೆ ಹಾಸ್ಬೇಕು ಇದನ್ನ. ಓಕೆ, ಸೊ ಇದು ಒಂದು ರೀತಿಯಿಂದ ಲೇಯರ್ ಇರುತ್ತೆ, ಲೇಯರ್ನ ತೆಗಿತಾ ತೆಗಿತಾ ಹೋಗಬೇಕು. ಓಕೆ, ನೋಡಿ ಒಂದು ಲೇಯರ್ ತೆಗೆದಿದ್ದೀನಿ, ಇಷ್ಟು ತೆಳುವಾಗಿ ಬಂತು. ಅದೇ ರೀತಿ ಬೇರೆ ಬೇರೆ ಲೇಯರ್ಗಳನ್ನ ತೆಗೆದು ತೆಗೆದು ಈ ರೀತಿ ನಾನು ಹಾಸ್ತಾ ಇದ್ದೀನಿ ಅದ್ರ ಮೇಲೆ. ಓಕೆ, ಸೊ ಇಲ್ಲಿ ಮೂರು ಕಡೆ ಓಪನ್ ಇತ್ತಲ್ವಾ, ಸೊ ಅಲ್ಲೇ ಮಧ್ಯದಲ್ಲಿ ಇದನ್ನು ಈ ರೀತಿ ನಾನು ಮೊದಲು ಅಡ್ಜಸ್ಟ್ ಮಾಡ್ತಾ ಇದ್ದೇನೆ. ಮೊದಲು ನೀವು ಅಡ್ಜಸ್ಟ್ ಮಾಡಲೇಬೇಕು, ಅದನ್ನು ಅಡ್ಜಸ್ಟ್ ಮಾಡಿ ಚೆನ್ನಾಗಿದ್ದು ಅಡ್ಜಸ್ಟ್ ಆಗಿದೆ ಅಂದರೆ ಮಾತ್ರ ನಂತರ ನೀವು ಇದಕ್ಕೆ ಸ್ಟಿಚಸ್ಗಳನ್ನ ಹಾಕ್ಬೋದು. ಓಕೆ, ಸೊ ನಾನಿವಾಗ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿದ್ದೀನಿ, ಎಲ್ಲೂ ಕೂಡ ಬ್ರೇಕ್ ಇಲ್ಲ. ಓಕೆ, ಸರಿ ಸಮಾನವಾಗಿದೆ. ಹತ್ತಿ ಅಲ್ಲ ಇದು, ಫೈಬರ್ ಯೂಸ್ ಮಾಡಿದ್ದೀನಿ. ಪದೇ ಪದೇ ಹೇಳ್ತಾ ಇದ್ದೀನಿ, ಫೈಬರ್ ಅಂತ ಸಿಗುತ್ತೆ, ಫೋಮ್ ಅಂತ ಕೂಡ ಫೈಬರ್ ಅಂತ ಹೇಳ್ತೀವಿ ಈ ಕಡೆ ಅಂತೂ, ನಮ್ಮ ಕಡೆ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ಹತ್ತಿ ಆದರೆ ಅದು ಗಂಟು ಗಂಟು ಇರುತ್ತೆ, ಬಟ್ ಇದು ಹೇಗಿರುತ್ತೆ, ಲೇಯರ್ ಲೇಯರ್ ಆಗಿರುತ್ತೆ. ಮತ್ತು ಇದನ್ನು ನೀವು ವಾಶ್ ಮಾಡಬೇಕು ಅಂತಂದರೆ ನೀವು ಇದಕ್ಕೆ ಕೊಡಬೇಕಾಗುತ್ತೆ, ಎಲ್ಲಿ ಸೀರೆನೆಲ್ಲ ವಾಶ್ ಮಾಡ್ತಾರಲ್ವಾ, ಸೊ ಅವ್ರಿಗೇನೆ ನೀವು ಇದನ್ನು ಕೊಡಬೇಕಾಗುತ್ತೆ. ಸೊ ಅವರೇ ಇದನ್ನು ವಾಶ್ ಮಾಡಿ ಕೊಡ್ತಾರೆ, ಡ್ರೈ ಕ್ಲೀನಿಂಗ್ ಅಂತ ಹೇಳ್ತೀವಿ, ಸೊ ಅದಕ್ಕೆ ಕೊಡಬೇಕಾಗುತ್ತೆ. ಇವಾಗ ನೋಡಿ, ನಾನು ಮೂರು ಏನು ಭಾಗದಲ್ಲಿ ನಾವು ಹೊಲಿಗೆ ಹಾಕಿರಲಿಲ್ಲ. ಸೊ ಇವಾಗ ನಾನು ಅದನ್ನು ಏನು ಮಾಡ್ತೇನೆ, ಸ್ಟಿಚ್ ಹಾಕ್ತಾ ಹೋಗ್ತೀನಿ. ಸೊ ಇದನ್ನ ಮೊದಲು ಕೈಲಿ ಹಾಕಬೇಕು ಹೊಲಿಗೆನ, ಚೆನ್ನಾಗಿ ಇದು ಕರೆಕ್ಟಾಗಿ ಕೂತ್ಕೊಂಡಿದೆ ಅಂತಂದರೆ ಮಾತ್ರ ನೀವು ಮಷಿನ್ ಯೂಸ್ ಮಾಡ್ಬೋದು. ಬಟ್ ಮಷಿನ್ ನಿಮ್ಮ ಹತ್ರ ಇದನ್ನು ರಜಾಯಿ ರೆಡಿ ಮಾಡುವಂಥ ಮಷಿನ್ ಬೇಕಾಗುತ್ತೆ. ಓಕೆ, ಸೊ ಈ ಮಷಿನ್ ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟನೇ, ನೀವು ಕೈಯಿಂದ ಇದನ್ನು ಸ್ಟಿಚ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಕೈಯಿಂದ ಕೂಡ ಸುಮಾರು ಹೆಣ್ಮಕ್ಳು ಹಳೆ ಕಾಲದಿಂದ ಕೌದಿ ಎಲ್ಲ ಹೊಲಿತಾ ಬಂದಿದ್ದಾರೆ. ಸೊ ಅವಾಗೆಲ್ಲ ಮಷಿನ್ ಇರಲಿಲ್ಲ, ಸೊ ಇವಾಗ ಮಷಿನ್ ಬಂದಿದೆ ಅಷ್ಟೇ. ಸ್ವಲ್ಪ ಮೆಹನತ್ತಾಗುತ್ತೆ, ಸ್ವಲ್ಪ ಶ್ರಮ ಪಡಬೇಕಾಗುತ್ತೆ. ಬಟ್ ಆದರೆ ನೀವು ಹೊಲಿಗೆಂದು ಕೂಡ ನಾವಿಲ್ಲಿ ಹೊಲಿಗೆನ ಹಾಕ್ಬೋದು, ಏನು ತೊಂದರೆ ಇಲ್ಲ. ಚಿಕ್ಕ ಚಿಕ್ಕ ಹೊಲಿಗೆಗಳನ್ನ ಹಾಕ್ತಾ ಹೋದ್ರಿ ಅಂದರೆ ಒಂದಿಬ್ಬರು ಹೆಣ್ಮಕ್ಳು ಇದ್ದೀರಂತಂದರೆ ಸರಿ ಹೋಗುತ್ತೆ. ನಾನು ಇವಾಗ ಇದನ್ನು ಮತ್ತೆ ಏನು ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಚೆನ್ನಾಗಿ ಇನ್ನೊಂದು ಸಾರಿ ಅದ್ರದ್ದು ಕಾರ್ನರ್ ಏನಿತ್ತಲ್ವ, ಕಾರ್ನರ್ಗೆಲ್ಲ ಹೊಲಿಗೆನ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ನೀವು ಹಾಕ್ತಾ ಹೋಗಬೇಕು. ಇದರಲ್ಲಿ ಏನು ಮಹಾ ಅಂಥದ್ದೇನೂ ಇಲ್ಲ, ಜಸ್ಟ್ ನೀವು ಅಡ್ಜಸ್ಟ್ಮೆಂಟ್ ಮಾಡೋದು ಕರೆಕ್ಟಾಗಿ ಮಾಡಬೇಕು, ಬಟ್ಟೆ ಕಲರ್ ಕಾಂಬಿನೇಷನ್ ತೊಗೋಬೇಕು, ನಂತರ ಈ ರೀತಿ ಡಿಸೈನ್ನ ರೆಡಿ ಮಾಡ್ಕೋಬೇಕು ಅಷ್ಟೇ. ನಾವು ಮಧ್ಯದಲ್ಲಿ ನಾನು ಹೊಲಿಗೆ ಚಿಕ್ಕ ಚಿಕ್ಕದು ಹಾಕ್ಬೋದಾಗಿತ್ತು, ಬಟ್ ಮಷಿನ್ ಇತ್ತಲ್ವಾ, ಹೀಗಾಗಿ ನಾನು ಸ್ವಲ್ಪ ಈ ರೀತಿ ಕ್ರಿಯೇಟ್ ಮಾಡಿದ್ದೀನಿ. ಇದನ್ನು ನೋಡಿ ಫಿನಿಶಿಂಗ್ ನೋಡಿಬಿಟ್ಟು ಈ ರೀತಿ ನಮಗೆ ಶಾಪಲ್ಲೂ ಕೂಡ ಸಿಗೋದಿಲ್ಲ. ಸೊ ನೀವು ನಮ್ಮ ಒಂದು ಆರ್ಡರ್ ತೊಗೊಳ್ಳಿ, ಮತ್ತು ನಮಗೆ ಕಲರ್ ಕಾಂಬಿನೇಷನ್ ಎಲ್ಲ ಹೇಳಿದರು, ಸೊ ಈ ರೀತಿ ಕಲರ್ ಕಾಂಬಿನೇಷನ್ ಬೇಕು ಅಂತ. ಇಷ್ಟು ಸೈ ಚಿಕ್ಕ ಮಕ್ಕಳಿಗೂ ಕೂಡ ಅದೇ ತಾನೇ ಹುಟ್ಟಿದಂಥ ಮಕ್ಕಳಿಗೂ ಕೂಡ ಕೇಳಿದರು. ಸೊ ಅದನ್ನ ಏನು ಮಾಡಿದ್ವಿ ಅಂದರೆ ನಮ್ಮ ಮಹಿಳಾ ಏನು ಸಮೂಹ ಇದೆ ಅಲ್ವಾ, ಹೆಣ್ಮಕ್ಳಿದ್ದಾರೆ ಇಲ್ಲಿ, ಸೊ ಅವರಿಗೆಲ್ಲ ಏನು ಮಾಡ್ತೀವಿ ಅಂದರೆ ನಾವು ಇದನ್ನ ಫಾರ್ವರ್ಡ್ ಮಾಡ್ತೀವಿ. ಮನೇಲಿ ಕೂತ್ಕೊಂಡು ಪಾಪ ಅವ್ರಿಗೂ ಒಂದು ಕೆಲಸ ಸಿಗುತ್ತೆ. ನಾನು ಸ್ಯಾಂಪಲ್ ಮಾಡಿ ತೋರಿಸ್ತೀನಿ, ಅದನ್ನೇ ನಾನು ನಾನು ಅವ್ರಿಗೆ ಕಲಿಸ್ತೀನಿ. ಅವ್ರೇನು ಮಾಡ್ತಾರೆ, ಮನೆಯಿಂದ ಮಾಡಿ ಅವ್ರಿಗೆ ಆರ್ಡ್ರನ್ನ ಕಂಪ್ಲೀಟ್ ಮಾಡ್ತಾರೆ. ಸೊ ಅವ್ರಿಗೆ ಇದನ್ನು ಹಣ ಕೊಡಿಸ್ತೀವಿ. ಸೊ ಈ ರೀತಿ ನಾನು ಮಾಡ್ತೀನಿ. ಸೊ ಇದು ಆ್ಯಕ್ಚುಲಿ ಮಾಡಬೇಕು ಮಾಡಬೇಕಂತ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ಸೊ ಇದು ಇವಾಗಿಂದ ಮಾಡ್ತಾಯಿಲ್ಲ, ಒಂದು ಎರಡು ವರ್ಷ ಆಯಿತು ನಾನು ಈ ರೀತಿ ಮಾಡ್ತಾ ಇದ್ದೀನಿ. ನಾನು ಎಲ್ಲಿರ್ತೀನಿ, ನಾನು ಎಲ್ಲಿ ಹತ್ತಿರದಲ್ಲಿ ನನ್ನ ಹೆಣ್ಮಕ್ಳಿಗೆ ಕೆಲಸವನ್ನು ಕೊಡಿಸೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ.
ಸೊ ಇವಾಗ ಇದು ರಜಾಯಿ ರೆಡಿಯಾಗಿದೆ. ನಿಮಗೆ ಹೇಗೆ ಅನಿಸ್ತು ಅಂತ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಸೊ ಇದು ಇವಾಗ ಮನೆಯಲ್ಲೇ ನಾವು ಯೂಸ್ ಮಾಡ್ತಾ ಇದ್ದೀವಿ ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ. ನಾನು ಆಲ್ರೆಡಿ ನಿಮಗೆ ಬೆಡ್ ಮೇಲೆ ಹಾಸಿ ತೋರಿಸಿದ್ದೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಇವಾಗ ನೋಡೋದಕ್ಕೆ ಯಾವುದೇ ರೀತಿ ಕೈಯಿಂದ ಅಥವಾ ಮನೆಯಿಂದ ಮಾಡಿರುವಂಥಂತ ತೋರಿಸ್ತಾ ಇಲ್ಲ. ಆ್ಯಂಡ್ ಫಿನಿಶಿಂಗ್ ನೋಡಿ, ಇದ್ರ ಮೇಲಿನ ಡಿಸೈನು ತುಂಬ ಪ್ರೊಫೆಷ್ನಲ್ ಆಗಿ ಬಂದಿದೆ. ಹೀಗಾಗಿ ಇಲ್ಲಿ ನೀವು ಮೇಲ್ಗಡೆ ಹೊಲಿಗೆ ಹಾಕ್ತಿರಲ್ವ, ಸ್ವಲ್ಪ ಪ್ಲಾಸ್ಟಿಕ್ ದಾರ ಸಿಗುತ್ತೆ, ಅದನ್ನು ಯೂಸ್ ಮಾಡಿದರೆ ಅದು ಅಷ್ಟೊಂದು ಕಾಣಿಸೋದಿಲ್ಲ. ಮತ್ತು ನಾರ್ಮಲ್ ದಾರ ಎಲ್ಲ ಯೂಸ್ ಮಾಡಿದರೆ ಅದು ಸ್ವಲ್ಪ ಹೊರಗಡೆಯಿಂದ ಕಾಣಿಸುತ್ತೆ. ಇದು ನೋಡ್ತಾ ಇದ್ದೀರಾ, ಸ್ವಲ್ಪ ಜಸ್ಟ್ ಶೈನಿಂಗ್ ಕಾಣಿಸ್ತಾ ಇದೆ, ಬಟ್ ಅದರ ದಾರ ಕಾಣಿಸ್ತಾ ಇಲ್ಲ ಇದರಲ್ಲಿ. ಸೊ ಈ ರೀತಿ ನಾನು ಮಾಡಿದ್ದೀನಿ ಆ್ಯಂಡ್ ತುಂಬ ಚೆನ್ನಾಗಿತ್ತು. ಮನೆ ನಮ್ಮ ಮನೇಲಿ ಎಲ್ಲರೂ ಕೂಡ ಎಷ್ಟೊಂದು ಖುಷಿ ಪಟ್ಟರು ಅಂತಂದರೆ, ಎಸ್ ಇದ್ರ ಮತ್ತೆ ರೀಕ್ರಿಯೇಟ್ ಮಾಡಿರುವಂಥದ್ದೇ ಮೇನ್ ಖುಷಿ ನನಗೆ. ಅಂದರೆ ಬಿಸಾಕ್ಬಾರ್ದು ಅಂತ ಒಂದು ನೆನಪಿತ್ತು. ಸೊ ಆ ನೆನಪನ್ನ ನಾವು ಮತ್ತೆ ರೀಕ್ರಿಯೇಟ್ ಮಾಡಿದ್ವಿ, ಮತ್ತೆ ಮನೇಲಿ ಅದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ವಿ. ಆ್ಯಂಡ್ ಇದೇ ಕೆಲಸವನ್ನು ನಾನು ಹೆಣ್ಮಕ್ಳಿಗೆ ಹೇಳ್ಕೊಟ್ಟೆ. ಸೊ ನಂತರ ಬಂದಿರೋಂಥ ಆರ್ಡರ್ಸ್ಗಳನ್ನ ಅವ್ರಿಗೆ ಫಾರ್ವರ್ಡ್ ಮಾಡಿಸಿದ್ವಿ. ಸೊ ಈ ರೀತಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಇದು ರಜಾಯಿ ಮಾಡುವಂಥದ್ದು ತುಂಬ ಸುಲಭವಾದಂಥ ಐಡಿಯಾ ಅಂತ ಹೇಳ್ಬೋದು. ನಿಮಗೆ ನಾನು ಈ ಹೊಲಿದಿರುವಂಥ ರಜಾಯಿ ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಮತ್ತು ಯಾವ್ಯಾವ ಊರಿಂದ ನನ್ನ ವೀಡಿಯೋಸ್ಗಳು ನೋಡ್ತಾ ಇದ್ದೀರಿ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ತಿಳಿಸಿ ಸ್ನೇಹಿತರೆ. ಓಕೆ, ಸೊ ಮತ್ತು ಯಾರಾದರೂ ಹೆಣ್ಮಕ್ಳಿದ್ದಾರೆ, ಮನೇಲೆ ಕೂತ್ಕೊಂಡಿದ್ದಾರೆ, ಹೊಲಿಗೆ ಅಷ್ಟಿಷ್ಟು ಬರುತ್ತೆ ಅಂದ್ರೂ ಕೂಡ ಪರವಾಗಿಲ್ಲ. ಸೊ ಧೈರ್ಯವಾಗಿ ನೀವು ನಿಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಇವತ್ತಿನಿಂದಲೇ. ಓಕೆ, ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಆಲ್ the best and ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ನೋಡಿದ್ರೆ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.